ಆ, ಹೊಸ ಗಾಡಿ ಲಾಂಚ್ ಆಗಿದೆ ವಿಕ್ಟೋರಿಸ್ ಅಂತ. ಇದು ನಮ್ಮ ಮಾರುತಿ Suzuki new model actually, premium S U V ಅಂತಾನೆ ಹೇಳ್ಬೋದು ಈ ಗಾಡಿನ. ಆ, ತುಂಬಾ ಹೋಪ್ ಇಟ್ಕೊಂಡಿದ್ದು ಲಾಂಚ್ ಆಗಿದೆ. ಬ್ರೆಜಾ ಆದ್ಮೇಲೆ ಇದೇ ನಮ್ದು ನೆಕ್ಸ್ಟ್ ಪ್ರೀಮಿಯಂ ವರ್ಷನ್ ತರ ಬಂದಿದೆ ಆಕ್ಚುಲಿ ವಿಕ್ಟೋರಿಸ್ ಅಂತ. ಇದು ಪ್ರೈಸ್ ಬಂದು ten lakh forty nine thousand ಇಂದ ಸ್ಟಾರ್ಟ್ ಆಗುತ್ತೆ pricing. Fourteen lakh seventy one thousand, ಹದಿನಾಲ್ಕು ಲಕ್ಷದ ಎಪ್ಪತ್ತೊಂದು ಸಾವಿರ ತನಕ ಇದೆ ಎಕ್ಸ್ಶೋರೂಮ್ ಅಲ್ಲಿ. ಇದರಲ್ಲಿ ಹೈಯೆಸ್ಟ್ ಫೀಚರ್ಸ್ಗಳೆಲ್ಲ ಆಡ್ ಆಗಿದೆ. ಯಾವ್ದ್ರಲ್ಲಿ ಇಲ್ಲಿ ತನಕ ಮಾರುತಿ ಸುಜುಕಿಲಿ ಇರಲಿಲ್ಲ. ಟಾಪ್ ಲೈಕ್ ಆಡಿ, ಬಿ ಎಂ ಡಬ್ಲ್ಯೂ ಆ ತರ ಫೀಚರ್ಸ್ನ ಇದರಲ್ಲಿ ಆಡ್ ಆಗಿದೆ ಇದರಲ್ಲಿ ಆಕ್ಚುಲಿ ಫೀಚರ್ಸ್ಗಳಲ್ಲಿ, ಓಕೆನಾ? ಸೊ ಆಮೇಲೆ ಇದರಲ್ಲಿ ನಿಮಗೆ ಟೆಕ್ನಾಲಜಿಲಿ ಬಂದು ಆಕ್ಚುಲಿ ಸ್ಟ್ರಾಂಗ್ ಹೈಬ್ರಿಡ್ ಹೈಬ್ರಿಡ್ ಮತ್ತೆ ಸ್ಟ್ರಾಂಗ್ ಹೈಬ್ರಿಡ್ ಅಂತಾನು ಇದೆ ಇದ್ರಲ್ಲಿ ಆಕ್ಚುಲಿ. ಅಪ್ ಟು ಮೈಲೇಜ್ ಬಂದು ಸ್ಟ್ರಾಂಗ್ ಹೈಬ್ರಿಡ್ ಎಲ್ಲ almost all twenty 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 eight ತನಕ ಮೈಲೇಜ್ ಬರುತ್ತೆ. Twenty eight petrol, regular petrol ಅಂದ್ರೆ twenty one point zero two ಇದೆ ಆಕ್ಚುಲಿ. ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ ಇದರಲ್ಲಿ C N G with C N G diesel version use ಮಾಡೋರಿಗೆ ಇದು ಬೆಟರ್, because luggage space ಏನಿದೆ ಅದು ಫುಲ್ ಆಕ್ಯುಪೈ ಆಗಲ್ಲ, ಅಂಡರ್ the body ಬರುತ್ತೆ actually C N G kit. ನೀವು ಕಾಣಲ್ಲ ಹೊರಗಡೆಯಿಂದ. ಸೊ that's also ತುಂಬಾ ಅಡ್ವಾಂಟೇಜಸ್, ಲಗೇಜ್ಗೂ ಯೂಸ್ ಮಾಡ್ಕೋಬಹುದು ಆ ಗಾಡಿ.
ಈ ಕಾರ್ ಏನು ಪ್ರೈಸ್ ಇದೆ ಸರ್ ಇವಾಗ? ಇದು ಯಾವ ಮಾಡಲು, ಟಾಪ್ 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 ಎಂಡ್?
ಇದು ಇದು ಟಾಪ್ ಇದು ಇರೋದು ಟಾಪ್ ಎಂಡ್ ಮಾಡಲ್ ಆಕ್ಚುಲಿ. ಇದು ಸ್ಟಾರ್ಟ್ ಆಗುತ್ತೆ ಎಲ್ ಎಕ್ಸ್ ಐ ಇಂದ ಸ್ಟಾರ್ಟ್ ಆಗುತ್ತೆ. L X I, V X I, Z X I, Z X I ಇಂದ ಸ್ಟಾರ್ಟ್ ಆಗುತ್ತೆ and four wheel four wheel drive ಇಂದ ಸ್ಟಾರ್ಟ್ ಆಗುತ್ತೆ.
ಆಫರ್ ಏನಾದ?
ಏನು ಸರ್ ಆಫರ್ ಏನಿದೆ ಈಗ? ಹೊಸ ಗಾಡಿ ಹೊಸ ಇದು ಬಂದಿದೆ.
ಇದು ಆಫರ್, ಇದು ಹೊಸಾಗೆ ಆಫರ್ ಎಲ್ಲ ಏನಿಲ್ಲ ಸರ್. ಇದು ಹೈಲಿ ಡಿಮ್ಯಾಂಡ್ ಇದೆ. ಬುಕಿಂಗ್ ಆಲ್ರೆಡಿ ನಮ್ದು ಇನ್ನೂರು ಇನ್ನೂರೈವತ್ತು ಬುಕಿಂಗ್ ಆಗೋಗ್ಬಿಟ್ಟಿದೆ ಆಲ್ರೆಡಿ. ಇದು ಚೆನ್ನಾಗಿ ಹೋಗ್ತಾ ಇದೆ ಸರ್ ಆಕ್ಚುಲಿ ನಮ್ಮ
ಇದು ಫಸ್ಟ್ನೇ ಗಾಡಿ ನಿಮ್ಮ ಶೋರೂಮ್ಗೆ ಚಿಕ್ಕಬಳ್ಳಾಪುರ?
ಸೆಗ್ಮೆಂಟ್. ಹೌದು, ಇದು ಹೌದು ಸರ್, ಫಸ್ಟ್ ಗಾಡಿ ಆಕ್ಚುಲಿ. ಡೆಲಿವರಿ ರೆಡಿ ಆಗಿದೆ ಆಲ್ರೆಡಿ ಸರ್.
ಯಾರು ಸರ್?
ನಮ್ಮಲ್ಲಿರೋ ಕಸ್ಟಮರೇ ರೆಡಿ ಇದೆ. ರೆಡ್ಡಪ್ಪ ಅಂತ ಕಸ್ಟಮರ್ ರೆಡಿ ಇದೆ ಸರ್.
ಇನ್ನು ಎಷ್ಟು ಬುಕ್ ಆಗಿದೆ ಸರ್?
ಆಗಿದೆ ಸರ್, ಆಲ್ರೆಡಿ ಇವತ್ತೇ ಆಲ್ರೆಡಿ ಹದಿನೈದು ಬುಕಿಂಗ್ ಆಗ್ತಾ ಇದೆ ಆಲ್ರೆಡಿ. ನಮ್ಮ ಹತ್ರ ನಮ್ಮ ಇದ್ರಲ್ಲೇನೆ ಆಲ್ರೆಡಿ ಎಪ್ಪ ಎಪ್ಪತ್ತೈದು ಬುಕಿಂಗ್ ಆಗಿದೆ. ಇನ್ನು ಬುಕಿಂಗಿಗೆ ಬರ್ತಾ ಇದ್ದಾರೆ ಸರ್ ಆಲ್ರೆಡಿ. ಇದ್ರಲ್ಲಿ ಏನೇನಂದ್ರೆ ಒಳ್ಳೊಳ್ಳೆ ಫೀಚರ್ಸ್ ಇದೆ, ನಮ್ಮ ಹುಡುಗರು ಹೇಳ್ತಾ ಆಕ್ಚುಲಿ.
ಖುಷಿ ಅಂತ. ನಾನು ಆರಾಮಾಗಿ ವರ್ಕ್ ಮಾಡ್ತಾ ಇದ್ದೀನಿ ರಿಲೇಶನ್ಶಿಪ್ ಮ್ಯಾನೇಜರ್ ಆಗಿ. ಇದರಲ್ಲಿ ನಮ್ಮಲ್ಲಿ ತುಂಬಾ ಜನ ಕಸ್ಟಮರ್ಸ್ ವೆಯ್ಟ್ ಮಾಡ್ತಾ ಇದ್ರು, ಯಾವುದೇ ವೆಹಿಕಲ್ ನಿಮ್ ವೆಹಿಕಲ್ ಲಾಂಚ್ ಆಗೋದಿಲ್ಲ ಮಾರುತಿಯಲ್ಲಿ ಅಂತ. ಯಾರ್ಯಾರು ತುಂಬಾ ಅಡ್ವಾನ್ಸ್ ಟೆಕ್ನಾಲಜಿ ವೆಯ್ಟ್ ಮಾಡ್ತಾರೋ they can sir. ಈಗ everything we will get everything ಅನ್ನಂಗೆ ಎಲ್ಲಾ ಫೀಚರ್ಸ್ ಆಡ್ ಆನ್ ಆಗಿದೆ. ಸೊ ಟೆಕ್ನಾಲಜಿ ಆಗಿರ್ಬೋದು, ಮೈಲೇಜ್ ಆಗಿರ್ಬೋದು, ಒಂದು ಬೂಟ್ ಸ್ಪೇಸ್ ಎಲ್ಲ ಆಗಿರ್ಬೋದು. ನನ್ನ ಎಸ್ ಯು ವಿ ಸರ್ ಇದು ನಮ್ಮಲ್ಲಿ. ನೆಕ್ಸ್ಟ್ ಯಾವ್ದಂದ್ರೆ ಫಾರ್ ಎಕ್ಸಾಂಪಲ್ ಕ್ರೆಟಾ ಮೋರ್ ತುಂಬಾನೇ ಎಫಿಷಿಯನ್ಸಿ ಆಗಿರೋ ಫೀಚರ್ಸ್ ಇದೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಂದ್ರೆ ಫಸ್ಟ್ ಫೀಚರ್ ಬಂದು ಅಡಾಸ್ ಲೆವೆಲ್ ಟೂ ಇದೆ ಸರ್. ನಮ್ಮ ಮಾರುತಿಯಲ್ಲಿ ಇದೇ ಫಸ್ಟ್ ಸೆಗ್ಮೆಂಟ್ ಅಲ್ಲಿ, ಎಸ್ ವಿ ಸೆಗ್ಮೆಂಟ್ ಅಲ್ಲಿ ಫಸ್ಟ್ ಅಡಾಸ್ ಲೆವೆಲ್ ಟೂ ಬಂದಿದೆ. Next sixty four ambient lights ಬರುತ್ತೆ. ಸೊ ನಿಮ್ಗೆ ನೆಕ್ಸ್ಟ್ ಬಂದು ಮೈಲೇಜ್ ಪರ್ಪಸ್ ಹೋದ್ರೆ ಟ್ವೆಂಟಿ ಏಯ್ಟ್ ಬರುತ್ತೆ ಸರ್ ಮೈಲೇಜ್. ಇದರಲ್ಲಿ ನಿಮ್ಗೆ ಮ್ಯಾನ್ಯಲ್ ಇದೆ, ಆಟೋಮೆಟಿಕ್ ಇದೆ, ಫೋರ್ ವೀಲ್ ಡ್ರೈವ್ ಇದೆ. Next E C V T ಅಂತ ಬರುತ್ತೆ, ಸ್ಟ್ರಾಂಗ್ ಹೈಬ್ರಿಡ್ ಅಂತ ಬರುತ್ತೆ. ಸೊ ನೆಕ್ಸ್ಟ್ ಫೀಚರ್ಸ್ ನೆಕ್ಸ್ಟ್ ಫೀಚರ್ ಅಂತ ಬಂದ್ರೆ ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಸೀಟ್ ಬರುತ್ತೆ, ಡ್ರೈವರ್ ಸೀಟ್.
ಇದೊಂದು.
ಪ್ಯಾರನೋಮಿಕ್ ಸನ್ರೂಫ್ ಬರುತ್ತೆ ಸರ್. ನೆಕ್ಸ್ಟ್ ನಿಮ್ಗೆ ಲಗೇಜ್ ತುಂಬಾನೇ ಇರುತ್ತೆ. Under ground C N G ಬರುತ್ತೆ ನಿಮ್ಗೆ. Next driver and co driver ventilated seats ಬರುತ್ತೆ ಸರ್.